ಯೋಗಾಸನದಲ್ಲಿ ಕಣ್ಮುಚ್ಚಿ ಸೂರ್ಯನಿಗೆ ಹದಿನೈದು ನಿಮಿಷಗಳ ಕಾಲ ನಮಸ್ಕರಿಸುತ್ತಾ ವರ್ಲ್ಡ್ ರೆಕಾರ್ಡ್ ಮಾಡಿದ ಹರ್ಷ ಶಿಕ್ಷಣ ಸಂಸ್ಥೆ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಜಕ್ಕನಹಳ್ಳಿಯ ಕಂಬಯ್ಯನಪಾಳ್ಯದಲ್ಲಿರುವ ಹರ್ಷ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಸೂರ್ಯ ನಮಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಹರ್ಷ ಶಿಕ್ಷಣ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದ ಶಿವಕುಮಾರ್ ಮತ್ತು ಗಣ್ಯ ವ್ಯಕ್ತಿಗಳು ಚಾಲನೆ ನೀಡಿದರು. ವಿಶೇಷವೆಂದರೆ, ಹರ್ಷ ಇಂಟರ್ನ್ಯಾಷನಲ್ ಸ್ಕೂಲ್ ವಿದ್ಯಾರ್ಥಿಗಳು ಹದಿನೈದು ನಿಮಿಷಗಳ ಕಾಲ ಕಣ್ಮುಚ್ಚಿ ಸೂರ್ಯ ನಮಸ್ಕಾರ ಮಾಡಿ ವರ್ಲ್ಡ್ ರೆಕಾರ್ಡ್ ಬರೆದಿದ್ದಾರೆ. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಸಾಧನಾ ಯೋಗ ಕೇಂದ್ರದ ಅಧ್ಯಕ್ಷರಾದ ವಾದ್ಯರಾಜ್, ಮನುಷ್ಯ ಆರೋಗ್ಯವಾಗಿ, ದೈಹಿಕವಾಗಿ ಉತ್ತಮವಾಗಿ ಇರಬೇಕೆಂದರೆ ಯೋಗಾಸನದಿಂದ ಮಾತ್ರ ಸಾಧ್ಯ. ಮನುಷ್ಯನಿಗೆ ನೆಮ್ಮದಿ ಸಿಗುತ್ತದೆ, ಜೀವನ ಶೈಲಿಯಲ್ಲಿ ಮಾರ್ಪಾಡಾಗುತ್ತದೆ, ಆಹಾರ ಪದ್ಧತಿ ಬದಲಾವಣೆ ಆಗುತ್ತೆ. ನೆಮ್ಮದಿ ಹುಡುಕಲು ನಾವು ಎಲ್ಲೆಲ್ಲೂ ಹೋಗುತ್ತೇವೆ, ಆದರೆ ಮನಸ್ಸಿನಲ್ಲಿಯೇ ನೆಮ್ಮದಿ ಕಾಣಬಹುದು, ಯೋಗದಲ್ಲಿ ಸಾಧನೆ ಕೂಡ ಮಾಡಬಹುದು. ಇದನ್ನ ವಿದ್ಯಾರ್ಥಿಗಳಲ್ಲಿ ರೂಢಿ ಮಾಡಬೇಕೆಂಬ ಉದ್ದೇಶದಿಂದ ಇವತ್ತು ಯೋಗಾಸನವನ್ನ ಹರ್ಷ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಆಚರಣೆ ಮಾಡುತ್ತೇವೆ. ಅದಕ್ಕೆ ಸಹಕರಿಸಿದ ಹರ್ಷ ಶಿಕ್ಷಣ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದ ಶಿವಕುಮಾರ್ ಅವರಿಗೆ ಧನ್ಯವಾದ ತಿಳಿಸುತ್ತೇನೆಂದು ಸಂತಸ ವ್ಯಕ್ತಪಡಿಸಿದರು.
ಅತ್ಯಂತ ಅವಶ್ಯಕವಾಗಿರುವಂಥದ್ದು, ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ಸುಲಭವಾಗಿರುವಂಥ ಒಂದು ಸಾಧನ ಮಾರ್ಗ ಅಂದರೆ ಯೋಗನೇ. ಪ್ರತಿನಿತ್ಯ ಅದನ್ನು ಅಳವಡಿಸ್ಕೊಂಡಾಗ ಅವರ ಆರೋಗ್ಯ ಚೆನ್ನಾಗಿರುತ್ತೆ, ಜೊತೆಗೆ ಅವರ ಜೀವನ ಶೈಲಿಯಲ್ಲಿ ಮಾರ್ಪಾಡಾಗುತ್ತೆ, ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಆಗುತ್ತೆ. ತನ್ಮೂಲಕ ಅವರು ಇರುವಷ್ಟು ದಿವಸ ಸಂತೋಷದಿಂದ ಇರೋದಕ್ಕೆ ಸಾಧ್ಯವಾಗುತ್ತೆ. ಅದನ್ನು ಯೋಗ ನಮಗೆ ಕಲಿಸ್ಕೊಡುತ್ತೆ. ಮತ್ತು ಮನಸ್ಸಿನ ಸಂಸ್ಕಾರ, ಮನಸ್ಸಿನ ನೆಮ್ಮದಿ. ನಾವು ಇವತ್ತು ನೆಮ್ಮದಿ ಹುಡುಕೊಂಡು ಎಲ್ಲ ಕಡೆ ಹೋಗ್ತೀವಿ, ನಮ್ಮ ಒಳಗಡೆನೇ ಇದೆ ಅನ್ನುವಂಥ ಅರಿವನ್ನು ಮೂಡಿಸುವಂಥದ್ದು ಯೋಗ ಮಾತ್ರ. ಅದರಿಂದಾಗಿ ನಮ್ಮ ಸಂತೋಷ, ನಮ್ಮ ನೆಮ್ಮದಿಗೆ ಮೂಲ ಕಾರಣ ನಮ್ಮ ಮನಸ್ಸು. ಆ ಮನಸ್ಸನ್ನು ನಿಗ್ರಹಿಸುವಂಥದ್ದು ಯೋಗದಿಂದ ಮಾತ್ರ ಸಾಧ್ಯ.
ಹಾಂ ಸರ್, ಟುಡೇ ಪ್ರೋಗ್ರಾಮ್ ಬಗ್ಗೆ ಒಂದು ಸ್ವಲ್ಪ ಎಕ್ಸ್ಪ್ಲನೇಷನ್.
Today's record attempt is complete.
ಇದು ಆ, ಸೂರ್ಯ ನಮಸ್ಕಾರ ಮುದ್ರ ಬಗ್ಗೆ and school ಮಕ್ಕಳಿಗೆ
nine hundred seventy entries taken as per the report have come in.
School ಮಕ್ಕಳ ಮೆಮೊರಿ ಇಂಪ್ರೂವ್ ಆಗಬೇಕಂದ್ರೆ ಯೋಗ ತುಂಬ compulsory ಬೇಕಾಗುತ್ತೆ.
Exact number will be, will be revealed after the video and document verification finalized at the back office.
ಆ ಯೋಗದಲ್ಲಿ ಏನಂದರೆ ಎಲ್ಲ ಮುದ್ರಾಸ್ ಇರುತ್ತೆ. ಆ ಮುದ್ರಾಸ್ ಸೈಂಟಿಫಿಕ್ ಆಗಿ
Global Yoga Record announcement date will be informed soon.
science scientifical ಆಗಿ ಪ್ರೂವ್ ಆಗಿದೆ.
Thank you very much. Good luck to all.
Scientifically prove ಆಗಿದ್ದ ಮುದ್ರಾಸ್ನೇ Yoga University of America and Yoga Global Records ನಾವು ವರ್ಲ್ಡ್ ವೈಸ್ ಈ ಸ್ಟೂಡೆಂಟ್ಸ್ ಪ್ರೋಗ್ರಾಮ್ಸ್ ಕಂಡಕ್ಟ್ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ.
God bless you.
ಮೊಹಮ್ಮದ್ ಅಲೀಂ, Chamundi news, Nelamangala.